ಸ್ನೇಹಿತರೆ ನಮಸ್ಕಾರ, ಹೊಸ ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಮಿತ್ರ ಮಹೇಶ್. ಏನಿಲ್ಲ ಸ್ನೇಹಿತರೆ, ನಾನು Gokarna ಬಂದಿದ್ದೆ, ನನ್ನ ಸ್ವಲ್ಪ ಕೆಲಸ ಇತ್ತು, ಹಾಗೆ ಮುಗಿಸ್ಕೊಂಡು ಹೋಗೋಣ ಅಂತ ಬಂದಿದ್ದೆ. ಹಾಗೆ ಬೀಚ್ ನೋಡಿದ್ರೆ ತುಂಬ ದಿವಸ ಆಯಿತಾ, ಸೊ ಬೀಚ್ ನೋಡ್ಕೊಂಡು ಹೋಗೋಣ ಅಂತ ಬೀಚ್ ಸೈಡ್ ಬಂದೆ. ಇಲ್ಲಲ್ಲಿ ನೋಡಿದರೆ ಈಗ ಮಳೆಗಾಲ ರುದ್ರ ಭಯಂಕರವಾಗಿದೆ ಬೀಚ್ ಮಾತ್ರ. ಅಷ್ಟು ದೊಡ್ಡ ದೊಡ್ಡ ಅಲೆಗಳು ಬರ್ತಾ ಇದೆ, ಅಷ್ಟು ಗಾಳಿ ಬೀಸ್ತಾ ಇದೆ, ಅಷ್ಟು ಮೋಡ ಆಗಿದೆ. ನಿಮ್ಗೆ ಕಾಣಿಸ್ತೀನಿ ನೋಡಿ ಒಂದ್ಸಲ ಹೇಗಿದೆ ಅಂತ ಹೇಳಿ. ಆಲ್ರೆಡಿ ಎಲ್ಲ ಬೀಚ್ ನೋಡಿರ್ತೀರ ಬಿಡಿ, ಅದು ಕಾಮನ್. ನಮ್ಮ karavali ಮಲೆನಾಡು ಸೈಡ್ನವರಿಗೆ, ಮಲೆನಾಡ್ಗಿಂತ karavali ಸೈಡ್ನವರಿಗೆ ಬೀಚ್ ಅಂದರೆ ಕಾಮನ್ ಆಗಿರುತ್ತೆ. ಬಟ್ ನಾವು ಅಪರೂಪಕ್ಕೊಮ್ಮೆ ಬಂದಿದ್ನ ಹಾಗೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ನಂಗೆ Gokarna ನಮ್ಮ ಕೆಲಸ ಇದೆ, ಕೆಲಸ ಮುಗಿಸ್ಕೊಂಡು ಹಾಗೆ ಹೋಗ್ಬೇಕಾದ್ರೆ ಹೀಗೆ ಬೀಚ್ ಸೈಡ್ ನೋಡಿದೆ. ಯಪ್ಪ ದೇವ್ರೇ, ನಾ ಯಾವತ್ತು ಈ ರೀತಿ ಇಷ್ಟು ದೊಡ್ಡ ಅಲೆ ಬಂದದ್ದು ಮತ್ತು ಇಷ್ಟು ಭಯಂಕರ ಗಾಳಿ ಬೀಸೋದು ನೋಡಿ. ಈಗ ಗಾಳಿ ಬೀಸ್ತಾನೇ ಇದೆ, ಮೊಬೈಲೆಲ್ಲ ಆಡ್ತಾ ಇದೆ ನೋಡಿ. ಈಗ ಕಾಣಿಸ್ತೀನಿ ನೋಡಿ ಹೆಂಗೆ ಇದಾಗಿದೆ. ಮತ್ತು ಇಲ್ಲಿ ಇವರು ಈ ಲೈಫ್ ಗಾರ್ಡ್ಸ್ ಅವರು ರೆಡ್ ಬಾವುಟ ಹಾಕಿದ್ದಾರೆ, ಇದಕ್ಕಿಂತ ಮುಂದೆ ಟೂರಿಸ್ಟ್ಗಳು ಯಾರು ಹೋಗಬಾರ್ದು ಅಂತ ಹೇಳಿ. ಎಷ್ಟಂದರೆ ಮೊದಲೆಲ್ಲ ನಾವು ಬೀಚ್ಗೆ ಹೋಗ್ಬೇಕಾದ್ರೆ ಮಾಮೂಲಿ ವೀಕೆಂಡ್ಸಲ್ಲೆಲ್ಲ ತುಂಬ ಮುಂದೆ ಹೋಗ್ಬೇಕಿತ್ತು. ಈಗಲ್ಲ, ಈಗ ಹತ್ರ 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 ಬಂದಿದೆ, ತುಂಬ ಬರ್ತಾಗಿದೆ ನೋಡಿ. ನಿಮ್ಗೆ ಕಾಣಿಸ್ತೀನಿ ನೋಡಿ ಒಂದ್ಸಲ, ಹಾಗೆ ತಿರುಗಿಸ್ತೀನಿ ಮೊಬೈಲ್ನ ನೋಡಿ. ಇಲ್ಲಿ ನೋಡಿ, ಈ ರೆಡ್ ಬಾವುಟ ಕಾಣಿಸ್ತಾ ಇದೆಯಲ್ಲ, ಎಷ್ಟು ಹತ್ರ ಬಂದು ಮುಟ್ಟಿದೆ ನೋಡಿ ಇದು. ಮೊದಲೆಲ್ಲ ಬೀಚ್ಗೆ ಹೋಗ್ಬೇಕಾದ್ರೆ ಸ್ವಲ್ಪ ಮುಂದೆ ಹೋಗ್ಬೇಕಿತ್ತು, ಮುಂದೆ ಅಲೆ ಬರ್ತಿತ್ತು. ಈಗ ಹತ್ತತ್ರನೇ ಅಲೆ ಬಂದಿತ್ತು ನೋಡಿ. ಮೋಡ ಮೇಲ್ಗಡೆ ಫುಲ್ ಮೋಡ ಆಗಿತ್ತೆ, ಹೇಗೆ ಮೋಡ ಆಗಿದೆ ನೋಡಿ. ಯಪ್ಪ, ಕತ್ ಕತ್ಲೆ ಕಪ್ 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 ಕಪ್ಪಾಗಿ ಬಂದಿದೆ ಮೋಡ. ಗಾಳಿ ಫುಲ್ ಬೀಸ್ತಾ ಇದೆ. ಮೋಡ ನೋಡಿ ಕಪ್ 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 ಕಪ್ಪಾಗಿದೆ. ಗಾಳಿ ಫುಲ್ ಬೀಸ್ತಾ ಇದೆ. ಹೆಂಗೆ ಬೀಸ್ತಾ ಇದೆ ಅಂದ್ರೆ ಗಾಳಿ ಹೇಳಲಿಕ್ಕೆ ಸಾಧ್ಯ, ಅಷ್ಟು ಬೀಸ್ತಿದೆ. ಮಳೆನೂ ಬಂತು ಬಾ ನೋಡಿ, ಇದು ಮೋಡ, ಮೋಡದ ಜೊತೆಗೆ ಮಳೆನೂ ಬರ್ತಾ ಇದೆ. ಬೀಚನ್ನ ಇದು ನೋಡಿ ಅಂತಂದ್ರೆ ಅಲೆಗಳು ನೋಡಿ ಎಷ್ಟೆಷ್ಟು ದೊಡ್ಡ ದೊಡ್ಡ ಅಲೆ ಬರ್ತಾ ಇದೆ ಅಂತೇಳಿ. ಅಯ್ಯ ಮಳೆ ಬಂತು, ಮಳೆ ಬಂತು, ಮಳೆ ಬಂತು, ಮಳೆ ಬಂತು. ಅಯ್ಯೋ, ಬೀಚಲ್ಲಿ ಗಾಳಿ ಜೊತೆಗೆ ದೊಡ್ಡ ದೊಡ್ಡ ಅಲೆ ಜೊತೆಗೆ ಮೋಡನೂ ದೊಡ್ಡದಾಗಿ ಭಯಂಕರ ರಣ ಭೀಕರ ಮಳೆ ಬರ್ತಾ ಇದೆ. ಇನ್ನೇನು ಈ ಮಳೆ ಪ್ರವಾಹನೇ ತರ್ತದೇನೋ ಆ ರೇಂಜಿಗೆ ಮಳೆ ಬರ್ತಾ ಇದೆ ನೋಡಿ. ಗಾಳಿನೂ ಅಷ್ಟೇ ಬೀಸ್ತಾ ಇದೆ.